ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ಆಲ್ರೆಡಿ ತಮ್ಮೇಲೆ ನೋಡಿ ಕೂಡ ಗೊತ್ತಾಗಿರುತ್ತೆ. gruhalakshmi ಯೋಜನೆಯ ಅಂದ್ರೆ 22, 23ನೇ ಕಂತಿನ ಹಣ ಸದ್ಯದಲ್ಲೇ ಬಿಡುಗಡೆ ಅನ್ನುವಂತಹ ಮಾಹಿತಿನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆ ಕೊಟ್ಟಿರುವಂತದ್ದು. ಸೊ ಹಾಗಿದ್ರೆ ಯಾವ ದಿನದಲ್ಲಿ ಬರಬಹುದು ಏನು ಅನ್ನುವಂತಹ ಮಾಹಿತಿಯ ಜೊತೆಗೆ ನಿಮ್ಗೆ ಒಂದು ಮುಖ್ಯವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೆ gruhalakshmi ಯೋಜನೆಯ ಹಣದ ಬಗ್ಗೆ ಆಗ್ಲಿ ಅಥವಾ ನಾನು ಇನ್ನೊಂದು ಮುಖ್ಯವಾದಂತಹ ಮಾಹಿತಿನ ತಿಳಿಸ್ತೀನಿ ಅಂತ ಹೇಳ್ದೆ. ಸೊ ಅದನ್ನ ತಿಳ್ಕೊಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈಗ gruhalakshmi ಯೋಜನೆಯ 22 ಮತ್ತು 23ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ನಾನು ಹೋದ್ ವಿಡಿಯೋದಲ್ಲಿ ವಿಡಿಯೋ ಮಾಡಿ ತಿಳಿಸಿದ್ದೆ ಇದ್ರ ಬಗ್ಗೆ. ಅಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಸ್ಪಷ್ಟನೆ ಕೊಟ್ರು ಏನು ಅಂತ ಎಲ್ಲ ಹೇಳಿದೆ. ಬಟ್ ಯಾವ ದಿನದಲ್ಲಿ ಬರುತ್ತೆ ಏನು ಅನ್ನುವಂತಹ ಆತಂಕ ಎಲ್ಲರಲ್ಲೂ ಕೂಡ ಇರುತ್ತೆ. ಯಾರು ನನ್ನ ರೆಗ್ಯುಲರ್ ವ್ಯೂವರ್ಸ್ ಇದ್ದೀರಾ ಅವರೆಲ್ಲರೂ ಕೂಡ ವಿಡಿಯೋನ ನೋಡಿರ್ತೀರಾ. ಅಂದ್ರೆ ಇವಾಗ ಹೊಸದಾಗಿ ನೋಡ್ತಾ ಇರೋರ್ಗೆ ಗೊತ್ತಿರೋದಿಲ್ಲ, ಹೋಗಿ ಒಂದ್ಸಲ ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತೀನಿ. ಇವಾಗ ನಾನು gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಅಂದ್ರೆ 22, 23ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಯಾವ ದಿನದಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ ಅನ್ನುವಂತಹ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅವರು ಯಾವ ದಿನದಲ್ಲಿ ಬರುತ್ತೆ ಅಂತ ಅವ್ರೇನು ಕೂಡ ಇನ್ಫಾರ್ಮೇಶನ್ ಕೊಟ್ಟಿಲ್ಲ, ಬಟ್ ಬರೀ ಸದ್ಯದಲ್ಲೇ ಬರುತ್ತೆ ಅಂತ ಹೇಳಿದ್ದಾರೆ. ಈಗಾಗಲೇ ದಿನಗಳು ಬೇಗನೆ ಉರುಳೋಗುತ್ತೆ, ಯಾವಾಗ ತಿಂಗಳು ಆಗೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ, ಅಷ್ಟು ಬೇಗ ದಿನಗಳು ಮುಗಿತಾ ಇರುವಂತದ್ದು. ಇಂತಹದ್ರಲ್ಲಿ ಇವಾಗ 22, 23ನೇ ಕಂತಿನ ಹಣನ ಒಟ್ಟಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅಟ್ಲೀಸ್ಟ್ ಈ ತಿಂಗಳು ಸ್ಟಾರ್ಟಿಂಗ್ ಅಲ್ಲಾದ್ರೂ ಒಂದ್ ತಿಂಗಳು ಒಂದ್ ಕಂತಿನ ಹಣ ಕೊಟ್ಟಿ, ಸಾರಿ ಒಂದ್ ಕಂತಿನ ಹಣ ಕೊಟ್ಟಿ ಎಂಡಿಂಗ್ ಅಲ್ಲಿ 23ನೇ ಕಂತಿನ ಹಣ ಕೊಟ್ಟಿದ್ರೆ ತುಂಬಾನೇ ಖುಷಿ ಆಗ್ತಾ ಇತ್ತು. ಜನಗಳು ಈ ರೀತಿ ಕೇಳ್ತಾ ಇರ್ತಾರಲ್ಲ, ಯಾವಾಗ ಬರುತ್ತೆ gruhalakshmi ಯೋಜನೆ, ಇಷ್ಟ ದಿನ ಆದ್ರೂ ಕೂಡ ಬಂದಿಲ್ವಲ್ಲ ಅಂತ ಕೇಳ್ತಾರಲ್ಲ ಅನ್ಬಿಟ್ಟು ಈ ತಿಂಗಳು 2 ಕಂತಿನ ಹಣ ಕೊಡ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ಮಾಧ್ಯಮಗಳ ಮುಖಾಂತರ ಹೇಳ್ತಾರೆ, 2 ಕಂತಿನ ಹಣ ಕೊಟ್ಬಿಡ್ತೀವಿ, ಮಹಿಳೆಯರ ಖಾತೆಗೆ ಬರ್ತಾ ಇದೆ, ಸದ್ಯದಲ್ಲೇ ಬಿಡುಗಡೆ ಆಗ್ತಾ ಇದೆ ಅಂತ. ಬಟ್ ಯಾವ್ದೇ ತರ ಒಂದ್ ಕಂತಿನ ಹಣನೂ ಕೂಡ ಇವಾಗ ಬಂದಿಲ್ಲ. ಮಹಿಳೆಯರು ಈಗಾಗ್ಲೇ ತುಂಬಾನೇ ವೇಟ್ ಮಾಡ್ತಾ ಇದ್ದಾರೆ. ಈಗ ಅವ್ರು 2 ಕಂತಿನ ಹಣ ಕೊಡ್ತೀವಿ ಅಂದ್ರೂ ಕೂಡ ಒಂದೇ ತಿಂಗಳಲ್ಲಿ 2 ಕಂತಿನ ಹಣನ ಕೊಡೋದಕ್ಕೆ ಚಾನ್ಸೇ ಇಲ್ಲ. ನೀವು ಈಗ gruhalakshmi ಯೋಜನೆ ಅಂದ್ರೆ ಪ್ರಾರಂಭದಿಂದನೂ ಕೂಡ ಇಲ್ಲಿವರೆಗೂ ನೋಡ್ಕೊಂಡ್ ಬನ್ನಿ, ಎಲ್ಲಾದ್ರೂ ಒಂದ್ ತಿಂಗಳಲ್ಲಿ ನಿಮ್ಗೆ 2 ಕಂತಿನ ಹಣ ಸಿಕ್ಕಿದ್ಯಾ, 4,000 ರೂಪಾಯಿ ಒಟ್ಟಿಗೆ ಸಿಕ್ಕಿದ್ಯಾ? ಈಗ ಅಟ್ಲೀಸ್ಟ್ ನಿಮ್ಗೆ ಹೋದ್ ತಿಂಗಳಲ್ಲಿ ಅಂದ್ರೆ ಅರ್ಧ ಪರ್ಸೆಂಟ್ ಮಹಿಳೆಯರ ಖಾತೆಗೆ ಕೊಟ್ಟು ಇನ್ನು ಅರ್ಧ ಪರ್ಸೆಂಟ್ ಮಹಿಳೆಯರ ಖಾತೆಗೆ ಉಳಿಸ್ಕೊಂಡು ಮುಂದಿನ ತಿಂಗಳು ಕೊಟ್ಟಿದ್ದಾರೆ ವಿನಃ ಯಾವುದೇ ತರ 22, 23ನೇ ಕಂತಿನ ಹಣ ಅಂತ ನಾನು ಹೇಳ್ತಾ ಇಲ್ಲ. ಯಾವುದೇ ಕಂತಿನ ಹಣ ಆಗಿರ್ಬೋದು, ಎರಡು ತಿಂಗಳದು ಒಂದೇ, ಸಾರಿ, ಎರಡು ಕಂತಿನ ಹಣನ ಒಂದೇ ತಿಂಗಳಲ್ಲಿ ಕೊಡ್ಲಿಕ್ಕೆ ಅಂದ್ರೆ ಸಾಧ್ಯನೇ ಇಲ್ಲ, ಈ ರೀತಿಯಾಗಿ ಹೇಳ್ತಾ ಇರುವಂತದ್ದು. ಬಟ್ ಯಾವ ದಿನದಲ್ಲಿ ಕೊಡ್ತಾರೆ, ಯಾವ ದಿನಾಂಕ, ಅದಕ್ಕೇನು ಹೇಳೇ ಇಲ್ಲ ಅವರು. ಸುಮ್ಮನೆ ಸದ್ಯದಲ್ಲಿ ಹಣನ ಎರಡು ಕಂತಿಂದು ರಿಲೀಸ್ ಮಾಡ್ತೀವಿ, ಸೆಪ್ಟೆಂಬರ್ ಅಕ್ಟೋಬರ್ ಎರಡು ಕಂತಿನ ಹಣ ಅಷ್ಟೇ ಕೊಡ್ಬೇಕು ಅಂತ ಹೇಳಿದ್ದಾರೆ. ಈಗಾಗಲೇ ಎಷ್ಟು ಕಂತಿನ ಹಣ ಕೊಡ್ಬೇಕು ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ, ಯಾಕಂದ್ರೆ ನೀವು ಕೂಡ gruhalakshmiyojanaಗೆ ಅರ್ಜಿ ಸಲ್ಲಿಸಿರ್ತೀರಾ. ಸೊ ನಿಮಗೆ ಗೊತ್ತಿರುತ್ತೆ. ಗೊತ್ತಿಲ್ಲ ಅಂತಂದ್ರೆ ನನ್ನ ವಿಡಿಯೋದಲ್ಲೆಲ್ಲ ಪ್ರತಿಯೊಂದು ಹೇಳಿರ್ತೀನಿ, ಈ ತರನೇ ಇಷ್ಟನೇ ಕಂತಿನ ಹಣ ಬರ್ಬೇಕಾಗಿದೆ, ಎಷ್ಟು ಪೆಂಡಿಂಗ್ ಇದೆ ಅನ್ನೋದು ನೀವೇ ಲೆಕ್ಕ ಹಾಕೊಳ್ಳಿ. gruhalakshmiyojana start ಆಗಿದ್ ಯಾವಾಗ, ಈಗ ಯಾವ ತಿಂಗಳಲ್ಲಿ ಇದೀವಿ ನಾವು, ಯಾವ ವರ್ಷದಲ್ಲಿದ್ದೀವಿ, ಸೊ ಲೆಕ್ಕ ಹಾಕೊಳ್ಳಿ, ನಿಮ್ಗೇನೆ ಗೊತ್ತಾಗತ್ತೆ ಅಂತ ಹೇಳ್ತೀನಿ. ಇನ್ನೊಂದು ನಾನು ಮುಖ್ಯವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ಏನಪ್ಪಾ ಮುಖ್ಯವಾದಂತಹ ಮಾಹಿತಿ ಅನ್ನೋದಾದ್ರೆ, ಈಗಾಗ್ಲೇ ನಿಮ್ಗೆ ಚಿನ್ನದ ಬಗ್ಗೆ ಗೊತ್ತೇ ಇರತ್ತೆ. ಚಿನ್ನದ ರೇಟು ಯಾವತ್ತಿದ್ರೂ ಕೂಡ ದಿನದಿಂದ ದಿನಕ್ಕೆ ಜಾಸ್ತಿನೇ ಆಗ್ತಾ ಇರುತ್ತೆ ವಿನಃ ಯಾವುದೇ ತರ ಅದರ ರೇಟ್ ಅಂದ್ರೆ ವ್ಯಾಲ್ಯೂ ಕಮ್ಮಿ ಆಗೋದಿಲ್ಲ, ಓಕೆನಾ? ಸೊ ಈ ರೀತಿಯಾಗಿ ಇದ್ದಾಗ ಚಿನ್ನದ ರೇಟ್ ಈಗಾಗಲೇ ಹತ್ತತ್ರ 10,000ದವರೆಗೂ ಕೂಡ ಹೋಗ್ಬಿಟ್ಟಿದೆ. ಇನ್ನೊಂದು ನಾವು ಮುಂದಿನ ವರ್ಷ ಈಗ 2025ರಲ್ಲಿ ಇದ್ದೀವಿ, 2026ಕ್ಕೆ ಹೋದು ಅಂತಂದ್ರೆ 15,000ನೂ ಆಗುತ್ತೆ. ಎಲ್ಲ ತುಂಬಾ ಜನ ಹೇಳ್ತಿದ್ದಾರೆ ಚಿನ್ನದ ರೇಟು 15,000 ಆಗತ್ತಂತೆ, ಮುಂದಿನ ವರ್ಷದಿಂದ ಜಾಸ್ತಿ ಆಗತ್ತಂತೆ ಅಂತ ಅನ್ಬಿಟ್ಟು. ನೀವು ಕೂಡ ನ್ಯೂಸ್ನೆಲ್ಲ ನೋಡ್ತಾ ಇದ್ರೆ ನಿಮ್ಗೂ ಕೂಡ ಗೊತ್ತಾಗಿರುತ್ತೆ. ಸೊ ಎಷ್ಟು ವ್ಯಾಲ್ಯೂ ಇದೆ ಚಿನ್ನಕ್ಕೆ. ಈಗ ನಾವು ಚಿನ್ನಕ್ಕೆ ಹಾಕಿದ್ದಾಗ್ಲಿ ಅಥವಾ ಭೂಮಿಗೆ ಹಾಕಿದ್ದಾಗ್ಲಿ ಯಾವತ್ತೂ ಅದು ಡಬಲ್ಲೇನೆ. ಈಗ ನಾವು 500 ರೂಪಾಯಿ ತಗೊಂಡೋಗಿ ಏನೋ ಒಂದು ಇನ್ವೆಸ್ಟ್ ಮಾಡಿದೀವಿ ಅಂದ್ರೆ ಅದರಿಂದ ನಮಗೆ ಎಷ್ಟು ದುಡ್ಡು ಸಿಗುತ್ತೆ, ದಿನದಿಂದ ದಿನಕ್ಕೆ ಚಿನ್ನದ ರೇಟ್ ಬೆಳೀತಾ ಹೋಗುತ್ತೆ. ಈಗ ಅದೇ ನಾವು ದುಡ್ಡನ್ನ ಇಟ್ಕೊಂಡಿದೀವಿ, ಸುಮ್ಮನೆ ಏನೋ ಒಂದು ಅಕೌಂಟಲ್ಲಿ 10,000 ಇಟ್ಕೊಂಡಿದೀವಿ ಅಥವಾ ಒಂದು 50,000ನೇ ಇಟ್ಕೊಂಡಿದೀವಿ ಅಂತ ಅನ್ಕೊಳ್ಳಿ, ಅದೇನ್ ಬೆಳೆಯೋದಿಲ್ಲ. ಅದಕ್ಕೆ ನೀವೇನಾದ್ರೂ ಒಂದು ಚಿನ್ನನ ಪರ್ಚೇಸ್ ಮಾಡಿ, ಓಕೆನಾ? ಆ ತಿಂಗಳಲ್ಲಿ ಏನ್ ಗ್ರಾಮ್ ಇರುತ್ತೆ, ಚಿನ್ನದ ರೇಟ್ ಏನಿರುತ್ತೆ, ಅದಕ್ಕೆ ನೀವು ಹೋಗಿ ಪರ್ಚೇಸ್ ಮಾಡ್ತೀರಾ. ಅದೇ 2 ವರ್ಷ ಬಿಟ್ಬಿಟ್ಟು ನೋಡಿ, ಅದೇ ಒಂದು ದುಡ್ಡು ಡಬಲ್ ಆಗಿರುತ್ತೆ, ಅಂದ್ರೆ ಚಿನ್ನದ ಮುಖಾಂತರ ಡಬಲ್ ಆಗಿರುತ್ತೆ. ಚಿನ್ನದ ವ್ಯಾಲ್ಯೂ ಅನ್ನೋದು ತುಂಬಾನೇ ಬೆಳೆಯುತ್ತೆ. ಈಗ ನೀವು 50,000 ಹಣ ಇಟ್ಟಿದ್ದು ಡಬಲ್ ಆಗಲ್ಲ, ಓಕೆನಾ? ಅದೇ ನೀವು ಒಂದು ಚಿನ್ನಕ್ಕೆ ಇನ್ವೆಸ್ಟ್ ಮಾಡಿದ್ದು ಅದ್ರ ಬೆಲೆ, ಭೂಮಿನೂ ಅಷ್ಟೇನೆ, ನಾನು ಚಿನ್ನ ಅಂತ ಹೇಳ್ತಲ್ಲ, ಭೂಮಿನೂ ಅಷ್ಟೇನೆ. ಈಗ ಆದಷ್ಟು ಇವಾಗ ಚಿನ್ನ ತಗೊಳ್ಳೋದು ತುಂಬಾನೇ ಕಷ್ಟ ಆಗೋಗಿದೆ. ಆಗಿನ ಕಾಲದಲ್ಲಂತೂ ಎಲ್ಲ 2,500, 2,000 ಈ ತರ ಎಲ್ಲ ಇತ್ತು. ಅಂದ್ರೆ ನಮ್ಮ ಅಮ್ಮದಿರ್ ಕಾಲದಲ್ಲಿ, ಅಜ್ಜಿದಿರ್ ಕಾಲದಲ್ಲಿ ಇನ್ನೂ ತುಂಬಾ ಕಮ್ಮಿಗೆನೆ ಇತ್ತು. ಬಟ್ ಆಗ ಕೆಲಸ ಕೂಡ ಅಂತಂದ್ರೆ ಕಷ್ಟಗಳಿರ್ತಿತ್ತು ಕೆಲಸ ಮಾಡಲಿಕ್ಕೆ, ಅಥವಾ ಹಣ ಸಂಪಾದನೆ ಕೂಡ ಅಂದ್ರೆ ಕಮ್ಮಿನೇ ಇರ್ತಿತ್ತು. ಈ ತರ ಈಗ ಅಂದ್ರೆ ಒಂದು ಕೆಲ್ಸಕ್ಕೆ ಹೋದ್ರುನು 10-15 ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ. ಬಟ್ ಆಗ ಆ ತರ ಇರ್ಲಿಲ್ಲ ಅಲ್ವಾ? ಆದ್ರಿಂದ ಆಗ ಚಿನ್ನ ತಗೊಳ್ಳೋದೇ ಕಷ್ಟ ಅಂತ ಅವ್ರಿಗೆ ಅನ್ಸ್ತಿತ್ತು. ಬಟ್ ಈಗ ಸಂಬಳಗಳನ್ನ ಕೊಟ್ಟರು ಕೂಡ ಚಿನ್ನದ ಬೆಲೆ ಏನಾಗಿದೆ, ಜಾಸ್ತಿ ಆಗಿದೆ. ಸೊ ಇದೇನೆ ಎರಡಕ್ಕೂ ಇರುವಂತಹ ವ್ಯತ್ಯಾಸ. ಆದ್ರಿಂದ ನಾನ್ ಕೂಡ ಹೇಳೋದು, ಇನ್ ಮುಂದಿನ ವರ್ಷಕ್ಕೆ ನೀವೇ ಹೇಳ್ತೀರಾ ಅಷ್ಟು ಹಣ ಅಂದ್ರೆ ಚಿನ್ನದ ರೇಟ್ ಜಾಸ್ತಿ ಆಗ್ಬಿಟ್ಟಿರುತ್ತೆ. ಗ್ರಾಮ್ಗೆನೆ 10,000 ಹತ್ತತ್ರ ಹೋಗ್ಬಿಟ್ಟಿದೆ ಅಂತ ಅಂದ್ರೆ ನೀವು ಲೆಕ್ಕ ಹಾಕಿ, ಅಂದ್ರೆ ದಿನದಿಂದ ದಿನಕ್ಕೆ ಸೊ ಚಿನ್ನದ ರೇಟು ಜಾಸ್ತಿ ಆಗ್ತಾ ಇದೆ. ಇವಾಗಂತೂ ಒಂದ್ 10 ಗ್ರಾಮು ಒಂದ್ 30 ಗ್ರಾಮ್ ಚಿನ್ನ ಮಾಡಿಸ್ತೀವಿ ಅಂದ್ರೂ ತುಂಬಾನೇ ಕಷ್ಟ. ಆಗೆಲ್ಲ ಇತ್ತು ಅಂದ್ರೆ ಮದ್ವೆ ಆಗುವಂತಹ ಕಾಲದಲ್ಲೆಲ್ಲ ಇವಾಗ ಗಂಡಿನ ಮನೆ ಕಡೆಯಿಂದ ಒಡವೆ ಕೊಡಬೇಕು, ಹೆಣ್ಣಿನ ಮನೆ ಕಡೆಯಿಂದನೂ ಕೂಡ ಕೊಡಬೇಕು. ಹಾಗೆಲ್ಲ ಅಂದ್ರೆ ಗಂಡಿನ ಮನೆ ಕಡೆಯವರೆಲ್ಲ ಮಾಡಿಸ್ಕೊಡ್ತಾ ಇದ್ರು ಚೈನು ಹಾಗೆ ಹೀಗೆ ಅಂತ. ಬಟ್ ಈಗ 30 ಗ್ರಾಮ್ ಮಾಡಿಸ್ಲಿಕ್ಕೇನೆ ಎಷ್ಟು ಕಷ್ಟ ಇದೆ, ಗ್ರಾಮಿಗೆನೇನೆ ಹತ್ತತ್ತು ಸಾವಿರ ಹತ್ತತ್ರ ಅಂದ್ರೆ ನೀವೇ ಲೆಕ್ಕ ಹಾಕೊಳ್ಳಿ. ಸೊ ಆದ್ರಿಂದ ಆದಷ್ಟು ನೀವು ಕೂಡ ಹಣನ ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡ್ಕೊಂಡು ಚಿನ್ನ ತಗೊಳ್ಳೋರು ಇದ್ದೀರಾ ಅಂತಂದ್ರೆ ಚಿನ್ನನ ತಗೊಳ್ಳಿ ಈ ವರ್ಷದಲ್ಲೇನೆ. ಮುಂದಿನ ವರ್ಷ ಅಂತೂ ಇನ್ನೂ ಜಾಸ್ತಿ ಆಗುತ್ತೆ, ರೈಟ್ ಅಂತೂ ಕಮ್ಮಿ ಆಗಲ್ಲ. ಈ ತಿಂಗ್ಳಿದ್ ಇದ್ದಿದ್ ರೈಟು ಮುಂದಿನ ತಿಂಗ್ಳಿಗಿರಲ್ಲ, ಮುಂದಿನ ತಿಂಗಳಲ್ಲಿ ಇದ್ದಂತಹ ರೈಟ್ ವ್ಯಾಲ್ಯೂ ಇನ್ನು ಮುಂದಿನ ತಿಂಗ್ಳಿಗಿರಲ್ಲ. ಆದ್ರಿಂದ ಅದ್ರ ವ್ಯಾಲ್ಯೂ ಯಾವತ್ತಿದ್ರೂ ಹೈ ಮೇಲ್ ಹೋಗ್ತಾನೆ ಇರುತ್ತೆ, ಯಾವತ್ತೂ ಕೆಳಗಡೆ ಬರೋದಿಲ್ಲ. ಸೊ ಅಂದ್ರೆ ಭೂಮಿನೂ ಅಷ್ಟೇನೆ, ಚಿನ್ನನೂ ಅಷ್ಟೇನೆ. ನೋಡಿದ್ರಲ್ಲ, ಅಂದ್ರೆ ನಿಮಗೆ ಯೂಸ್ ಆಗ್ಲಿ ಅಂತ ನಾನು ಈ ಒಂದು ಮಾಹಿತಿನ ಹೇಳ್ದೆ. ಯಾಕಂತಂದ್ರೆ ನಾನು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿದಾಗ ಗ್ರಾಮ್ಗೆ ಎಷ್ಟಿದೆ ಅಂತಂದ್ರೆ ನನ್ಗೇನೆ ಶಾಕ್ ಆಗೋಯ್ತು, ಏನಪ್ಪಾ ನಾನು ಅವತ್ ನೋಡಿದ್ದೆ ಅಷ್ಟಿತ್ತು, ಇವತ್ತೇನು ಇಷ್ಟೊಂದು ಆಗ್ಬಿಟ್ಟಿದ್ಯಲ್ಲ ಅಂತ. ಆದ್ರಿಂದ ನಿಮ್ಗೊಂದು ಯೂಸ್ಫುಲ್ ಆಗ್ಲಿ ಅಂತ ನಾನು ಹೇಳಿದೀನಿ ಅಷ್ಟೇನೆ. ಏನಾದ್ರೂ ಸುಮ್ನೆ ಇವಾಗ ನೀವು ಚಿನ್ನ ತಗೊಳ್ಳೋರು ಇದ್ದೀರಾ ಅಂತಂದ್ರೆ ತಗೊಂಬಿಡಿ, ಇನ್ನ ನಾವು ಮುಂದಿನ ವರ್ಷ ತಗೋತೀವಿ, ಇನ್ನೊಂದೆರಡು ವರ್ಷ ಬಿಟ್ಟು ತಗೋತೀವಿ ಅಂತಂದ್ರೆ ಅಲ್ಲಿಗೆ ಅಮೌಂಟು ಜಾಸ್ತಿ ಆಗಿರುತ್ತೆ, ನಿಮ್ಮ ಹತ್ರ ಅಷ್ಟು ಬಜೆಟ್ ಕೂಡ ಇಲ್ದಂಗಾಗತ್ತೆ. ಇರುವಂತಹ ಬಜೆಟ್ ಅಲ್ಲಿ ನೀವೇನಾದ್ರೂ ತಗೊಳ್ಳೋರು ಇದೀರಿ ಅಂತಂದ್ರೆ, ಆಮೇಲೆ ನಾನು ಹೇಳ್ತಾ ಇದ್ದೀನಿ ಅಂತ ನೀವು ತಗೊಳ್ಳೋದಲ್ಲ, ಓಕೆನಾ? ನಿಮ್ಮ ಒಂದು ಆಲೋಚನೆ ಆಗಿರುತ್ತೆ, ನನ್ನ ಒಂದು ಥಿಂಕಿಂಗ್ ನಾನು ಹೇಳಿದೀನಿ, ಈ ತರ ಇರುತ್ತೆ, ದಿನದಿಂದ ದಿನಕ್ಕೆ ಜಾಸ್ತಿನೇ ಆಗ್ತಾ ಇರುತ್ತೆ. ನೋಡಿ, ತಗೊಳ್ಳೋರಿದ್ರೆ ತಗೊಂಬಿಡಿ. ಇನ್ನ ಒಂದ್ ವರ್ಷ ನಾವು ತಗೋತೀವಿ, ಇನ್ನೊಂದ್ ವರ್ಷ ನಾವು ಸೇವ್ ಮಾಡಿಟ್ಟು ತಗೋತೀವಿ ಅಂತಂದ್ರೆ ಅವಾಗ ಈ ರೈಟಿಗೆ ಆಗ ನಿಮಗೆ ಒಡವೆ ಅನ್ನೋದು ಸಿಗೋದಿಲ್ಲ. ಸೊ ಈ ಒಂದು ಮಾಹಿತಿನ ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾನು gruhalakshmiyojanaಗೆ ಸಂಬಂಧಪಟ್ಟಂತೆ ಮುಖ್ಯವಾದಂತಹ ಮಾಹಿತಿಯ ಜೊತೆಗೆ ಚಿನ್ನದ ಬೆಲೆಗೆ ಸಂಬಂಧಪಟ್ಟಂತೆ ಕೂಡ ವಿಡಿಯೋ ಮಾಡಿ ತಿಳಿಸಿದೀನಿ. ಎಲ್ಲ ಮಹಿಳೆಯರಿಗೂ ಕೂಡ ಈ ಒಂದು ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.